ಗಲಾಟೆ ಮಾಡೋದಕ್ಕೆ ಅಂತಾನೆ ಶಾಸಕರು ಬಂದಿದ್ರು, ಸ್ಥಳೀಯ ಶಾಸಕರಿಗೆ ತಾಳ್ಮೆ ಇರಲಿಲ್ಲ ಅಂತ D C M D K Shivakumar ಕಿಡಿಕಾರಿದ್ದಾರೆ. ಇನ್ನು ಮುಂದೆ ನೀವೇ ನೋಡ್ಕೊಳ್ಬೇಕು ಅಂತ ಡಿ ಕೆ ಶಿವಕುಮಾರ್ ತಿರುಗೇಟನ್ನ ಕೊಟ್ಟಿದ್ದಾರೆ ಶಾಸಕ ಮುನಿರತ್ನ ಅವರ ಆರೋಪಕ್ಕೆ ಸಂಬಂಧಪಟ್ಟಂತೆ. ಅಂದರೆ ಅವ್ರಿಗೆ ಆಹ್ವಾನ ಇತ್ತೋ ಇಲ್ವೋ ಅದು ಸೆಕೆಂಡ್ರಿ, ಆದರೆ ಬೇಕು ಅಂತಾನೆ ಕಾರ್ಯಕ್ರಮವನ್ನು ಹಾಳು ಮಾಡಬೇಕು ಅಂತ ರಾಜಕೀಯ ಉದ್ದೇಶದಿಂದಲೇ ಸಿಂಪತಿಯನ್ನು ಗಿಟ್ಟಿಸ್ಕೊಳ್ಬೇಕು ಅಂತ ಮುನಿರತ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಬಂದರು. ಹಾಗಾಗಿನೇ ಈಗ ನೋಡಿ, ಆರ್ ಎಸ್ ಎಸ್ ವಿಚಾರವಾಗಿ ನಾನು ಯಾವುದೇ ರೀತಿಯಾದಂಥ ಅವಮಾನವನ್ನು ಮಾಡಿಲ್ಲ. ಅವರು ಇವತ್ತಿನ ಕಾರ್ಯಕ್ರಮ ಕ್ರಮಕ್ಕೆ ಬಂದಿದ್ದು ಮತ್ತು ಕಾರ್ಯಕ್ರಮವನ್ನು ಮಧ್ಯದಲ್ಲೇ ನಿಲ್ಲಿಸುವಂಥ ಪ್ರಯತ್ನವನ್ನು ಮಾಡಿದ್ದು ಆರ್ ಎಸ್ ಎಸ್ಗೆ ಮಾಡಿರುವಂಥ ಅವಮಾನ ಮುನಿರತ್ನ ಮಾಡಿದ್ದಾರೆ ಅಂಥೇಳಿ ಡಿ ಕೆ ಶಿವಕುಮಾರ್ ಅವರು ಸಮರ್ಥನೆಯನ್ನು ಮಾಡಿಕೊಂಡ್ರು. ಇದರಲ್ಲಿ ಸರ್ಕಾರದ ಕಾರ್ಯಕ್ರಮ ಇದು, ಶಾಸಕರಿಗೆ ಸಂಸದರಿಗೆ ಆಹ್ವಾನ ಕೊಡಬೇಕು ಅಂತ ಏನೂ ಇರಲಿಲ್ಲ. ಆದರೆ ಇಲ್ಲಿ ಸಾರ್ವಜನಿಕರ ಅಹವಾಲನ್ನು ಸ್ವೀಕರಿಸಲಿಕ್ಕೆ ನಾವು ಈ ವಾಗ್ದಾನ ಅಡಿಗೆನ ಮಾಡ್ತಾ ಇದ್ದೀವಿ, ಜಿ ಬಿ ಎ ಒಂದು ಅಭಿಪ್ರಾಯಗಳನ್ನು ಸಲಹೆಯನ್ನು ತೆಗೆದುಕೊಳ್ಳಲಿಕ್ಕೆ. ಆದರೆ ಸ್ಥಳೀಯ ಶಾಸಕರೇನಿದ್ದಾರೆ ಮುನಿರತ್ನ ಅವರು ಏಕಾಏಕಿ ಬಂದು ನನ್ನ ಮೈಕನ್ನು ಕಿತ್ಕೊಂಡು ಈ ರೀತಿಯಾಗಿ ಮಾತಾಡ್ತಾರೆ. ನಾನು ಯಾವುದೇ ಗೂಂಡಾಗಳನ್ನು ಕರ್ಕೊಂಡು ಬಂದಿಲ್ಲ, ಇಲ್ಲಿ ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅಂಥೇಳಿ ಕಾರ್ಯಕ್ರಮವನ್ನು ಮಾಡ್ತಿದ್ವಿ ಅಂಥೇಳಿ ಡಿ ಕೆ ಶಿವಕುಮಾರ್ ಅವರು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಮತ್ತು ಮುನಿರತ್ನ ಅವ್ರಿಗೆ ತಾಳ್ಮೆ ಕಲ್ಕೊಳ್ಬೇಕು, ಇನ್ನು ಮುಂದೆ ಎಲ್ಲದೂ ಕೂಡ ನೀವೇ ನೋಡ್ಕೊಳ್ಬೇಕಾಗತ್ತೆ ಅಂಥೇಳಿ ತಿರುಗೇಟನ್ನು ಕೊಟ್ಟಿದ್ದಾರೆ.
ನೋಡಿ ಪಾಪ ಅವ್ರಿಗೆ ರಾಜಕಾರಣ ಮಾಡ್ಬೇಕು ನೋಡಿ ಪಾಪ. ಆರ್ ಎಸ್ ಎಸ್ ಸಂಸ್ಥೆಗೆ ಅಗೌರವ ತರುವಂಥ ಕೆಲಸ. ಇಲ್ಲಿ ಆರ್ ಎಸ್ ಎಸ್ಗೂ ಇದಕ್ಕೂ ಏನು ಸಂಬಂಧ? ಆ ಟೊಪ್ಪಿ ಹಾಕೊಂಡು ಆ ಪ್ಯಾಂಟ್ ಹಾಕೊಂಡು ಅವ್ರದ್ದೇ ಆದಂಥ ಒಂದು ಸಂಸ್ಥೆನ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇದು ಅದು ನನಗಲ್ಲ ಅವಮಾನ, ಆ ಸಂಸ್ಥೆಗೆ ಅವಮಾನ ಇದೆ. ಆ ಸಂಸ್ಥೆ ಇತಿಹಾಸ ಇದೆ. ಇಲ್ಲಿ ಬಂದು ಒಬ್ಬ ಶಾಸಕರಾಗಿ ಬಂದು ಮಾತಾಡ್ಬೋದಾಯ್ತು. ಈಗ ನೋಡಿ ಎಲ್ಲ ಪೊಲೀಸವರು, ಜನ, ನಾಗರಿಕರು, ನಾಗರಿಕರೇ ಅವ್ರಿಗೆ ಹೊಡೆದು ಓಡಿಸ್ತಾ ಇದ್ರು. ನಾವ್ಯಾರು ಅದಕ್ಕೆ ಮುಟ್ಟಕ್ಕೆ ಹೋಗ್ತಾ ಇಲ್ಲ. ಅಷ್ಟು ಜನಕ್ಕೆ ರೋಷ ಆಗ್ಬಿಟ್ಟಿದೆ. ಇರ್ಲಿ ಬಿಡಿ, ಅದನ್ನೇನಾದ್ರು ಮಾಡ್ಕೊಂಡು ನಮ್ಮ
ಅಲ್ಲ ಸರ್, ಕನಕಪುರದಿಂದ ಸರ್ ಸರ್ ಕನಕಪುರದಿಂದ ರಾಮನಗರದಿಂದ ರೌಡಿಗಳನ್ನ ಕರ್ಕೊಂಬಂದು ಓಡಿಸಿದ್ದಾರೆ ಅಂತ ಹೇಳಿದ್ರು.
ನಾವು ನೋ ನೋಡಪ್ಪ ನೋಡ್ರಿ, ನಾನು ಯಾರಿಗಿಂದನೂ ಇಲ್ಲೆಲ್ಲ ಬೆಂಗಳೂರು ಇಲ್ಲಿರೋರ್ನೆಲ್ಲ ನೀವೇ ನೋಡಿದ್ದೀರಾ. ಇಲ್ಲಿ ಪಬ್ಲಿಕ್ ಇನ್ವಿಟೇಷನ್ ಎಕ್ಸ್ಟೆಂಡ್ ಮಾಡಿದ್ವಿ. ಇದು ಯಾವುದು ಗೌರ್ಮೆಂಟು ಶಿಲಾನ್ಯಾಸ ಮಾಡೋಂಥ ಕಾರ್ಯಕ್ರಮ ಅಲ್ಲ ಇದು. This is not A ಶಿಲಾನ್ಯಾಸ ಮಾಡೋ, ಇದು ಗ್ರೀವೆನ್ಸಸ್ಸು. ಒಬ್ಬ ಚೀಫ್ ಮಿನಿಸ್ಟ್ರು ಹೋಗ್ತಾರೆ, ಡೆಪ್ಟಿ ಸಿ ಎಮ್ ಹೋಗ್ತಾರೆ, ನೋಡ್ತಾರೆ, ರಸ್ತೆ ಇರ್ತದೆ. ಗ್ರೀವೆನ್ಸಸ್ಗೆ ಯಾರು ಬೇಕಾದ್ರೂ ಬರ್ಬೋದು. ಪ್ರತಿನಿಧಿಗಳಿಗೆ ಏನು ಗೌರವ ಕೊಡಬೇಕು ಖಂಡಿತ ನಾವು ಕೊಡ್ತೀವಿ. ಈಗ ಇಲ್ಲಿ ಬಂದು ನೋಡಿದ ತಕ್ಷಣ ಇಲ್ಲಿ ನಾವು ನಿನ್ನೆ ನೋಡಿದ್ರಿ ನೀವು, ಅಲ್ಲಿ ಇರ್ಷಾದ್ ಬಂದಿದ್ರು, ಬೇರೆಯವ್ರು ಬಂದಿದ್ರು, ಅವರೆಲ್ಲ ಬಂದು ಸ್ಟೇಜ್ ಮೇಲೆ ಕೂತ್ಕೊಂಡು ಮಾ ಅವ್ರ ನೋವು ಹೇಳ್ಕೊಂಡು ಏನೋ ಮಾತಾಡಿದ್ರ?
ಪಬ್ಲಿಕ್ ಮಾತಾಡೋಕೆ ಬಿಟ್ಟರು. ಅಸೆಂಬ್ಲಿಲಿ ಇದೆ ಚಾನ್ಸು. ನಿನ್ನೆ ಜಿ ಪಿ ಎ ಮೀಟಿಂಗ್ ಇತ್ತು, ಅಲ್ಲಿ ಚಾನ್ಸ್ ಇತ್ತು. ಅಲ್ಲಿ ಬಂದು ಏನು ಬೇಕೋ ಪಾಪ ಅವರು ಅವರ ದುಃಖ, ದುಮಾನ, ನೋವು, ಸಂತೋಷ ಎಲ್ಲ ವ್ಯಕ್ತಪಡಿಸ್ಬೋದಾಯ್ತು. ಅದಕ್ಕೆ ಬರಲಿಲ್ಲ. ಇಲ್ಲಿ ಪಾಪ ಪಬ್ಲಿಸಿಟಿ ಬೇಕು, ನೀವು ಪಬ್ಲಿಸಿಟಿ ಕೊಡ್ತೀರಿ ಅಂತೇಳಿ ಪಾಪ ಬಂದಿದ್ದಾರೆ.
Sir, some question that it will
Sir, D K Shivakumar ಅವರನ್ನ ಸೋಲಿಸಿರೋ
ಅವ್ರ ಮೇಲೆ
take two years for the
ಕಾರಣಕ್ಕಾಗಿ
ಸರ್, ಅವರು ಒಂದು ಆರೋಪ ಮಾಡಿದ್ದು, ಅವರನ್ನ ಹೊಡ್ಸೋಕೆ ಕನಕ್ ಕನಕಪುರದಿಂದ ರಾಮನಗರದಿಂದ
government to come and rectify.
ಜನ ಕರೆಸಿದ್ದಾರೆ.
ಕರೆಸಿದ್ದಾರೆ ಅಂತ ಒಂದು ಹೊರಗಡೆ ಆರೋಪ ಮಾಡಿದ್ದಾರೆ ಸರ್ ನಿಮ್ಮ ಮೇಲೆ ಅವರು.
ಮತ್ತೆ ಆದ್ಮೇಲೆ ಆ, ಇದು ರೇಪ್ ಕೇಸ್ಗಳನ್ನ, ಸುಳ್ಳು ರೇಪ್ ಕೇಸ್ಗಳನ್ನ ಹಾಕ್ತಿದ್ದಾರೆ ಅಂತ ಆರೋಪ ಮಾಡ್ತಾರೆ
ಒಂದು ಪೋಕ್ಸೋ ಕೇಸ್ ಸರ್ಕಾರನೇ ರೆಡಿ ಮಾಡ್ತಿದೆ ಅಂತ ಆರೋಪ ಮಾಡ್ತಿದ್ದಾರೆ.
ಅದು ಡಿ ಕೆ ಶಿವಕುಮಾರ್ ಅವರನ್ನ ಸೋಲಿಸಿದ ನಂತರದಲ್ಲಿ ಅಂತ.
ಹೌದಾ? ಅಚ್ಚಾ.